ಇದಿದ ತಕ್ಷಣ ಡೈರೆಕ್ಟಾಗಿ ಏನು ಬಿಂದಿಗೆ ತುಂಬಿಸ್ತಾ ಇದ್ದೀನಿ ಇಲ್ಲಿ ನಾನು. ಅದು ಎರಡು ಆಯಿಲು ಹೊಂದಾಣಿಕೆ ಆಗಬೇಕು.
ಹೊಂದಾಣಿಕೆ. ಸೊ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇವಾಗ ಸಮಯ ಬಂದು ಹನ್ನೆರಡು ಗಂಟೆ. ಏನಪ್ಪ ವಿಷಯ ಅಂದರೆ, ಗಾಡಿಯಲ್ಲಿ ಆಯಿಲ್ ಇಲ್ಲ. ನೋಡ್ತಾ ಇರ್ಬೋದು, ಆಯಿಲ್ ತರಿಸಿದ್ದೀನಿ ಇವಾಗ. ಸಂತೋಷ್ ಅಣ್ಣ ಬಂದಿದ್ದಾರೆ ಆಯಿಲ್ ಚೇಂಜ್ ಮಾಡೋಕ್ಕೆ. ನೋಡಿ, ಕಟ್ಟಿಂಗ್ ಪ್ಲೇಯರೆಲ್ಲ ಇಟ್ಕೊಂಡ್ಬಂದ್ಬಿಟ್ಟವ್ರೆ. ಓ, ಎರಡೇ ಅವರ್ ನಿದ್ದೆ ಸ್ನೇಹಿತರೆ.
ನಮ್ಮ ಮನೆ ಹತ್ರ
ಹಾಂ
ಅಲ್ಲಿ ಚೇಂಬರ್ದು ಇದಿದೆಯಲ್ಲ, ಅಲ್ಲಿ ಯಾವುದೋ ಕೋಳಿ ತಲೆ ಇಟ್ಟವ್ರು ಗುರು ಇಷ್ಟಪ್ಪ ಮಧ್ಯದಲ್ಲಿ.
ಹಾಂ ಯಾರೋ ಮಾಟ ಮಾಡಿಸಿರ್ಬೇಕು.
ಏ ಈ ಥರ ರೋಡಲ್ಲಿ ಮಧ್ಯದಲ್ಲಿ ಅದು ಚೇಂಬರ್ ಅದು ಮಾಡೋರಲ್ಲ, ಅದ್ರ ಹತ್ರ ಪಕ್ಕದಲ್ಲಿ ಕರೆಕ್ಟಾಗಿ ಇಟ್ಟವ್ರೆ.
ಹಾಂ,
ಹಿಂಗೆ ನಮ್ಮ ಮನೆ ನೋಡೋ ಥರ ಇಷ್ಟಪ್ಪ ತಲೆ.
ಯಾರೋ ಮಾಟ ಮಾಡಿಸಿರ್ತಾರೆ.
ಏ ನನಗೆ ಮಾಟ ಮಾಡಿಸಿ ಏನು ಮಾಡಬೇಕು ಅವರು?
ಅಲ್ಲ, ನಿನಗಲ್ಲ ಗುರು, ನಿನ್ನ ಬಿಟ್ಟು ಬೇರೆಯವ್ರಿಗೆ. ಗುರು, ಹ್ಯಾಪಿ ಬರ್ಡೇ.
Thanks ಗುರು.
ಇನ್ನು ಮೇಲೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಮಡದಿ ಮಡದಿ.
ವರ್ಷ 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 ಇದೆ ಆಯಿತು ಅಲ್ಲ. ಹುಡ್ದಬ್ಬ ಏನಕ್ಕೆ ಮಾಡ್ಕೊತಾರೆ? ವಯಸ್ಸಾಗಿರೋದನ್ನ ಅಲ್ಲ, ವಯಸ್ಸಾಗ್ತಾ ಇರೋದನ್ನ ಆಚರಿಸ್ಬೇಕಾ?
ಅಲ್ಲ, ಅದು ಒಂದು ಇದು ಗುರು.
ಏನೋ ಇನ್ನೂ ಚಿಕ್ಕ ವಯಸ್ಸಲ್ಲಿ ಇದ್ದಿದ್ರೆ ಬಿಡಪ್ಪ ಅನ್ನೋದು.
ನಾ ಆಯ್ತು ಬಿಡು.
ವಯಸ್ಸಾಗ್ತಾ ಇರೋದನ್ನೇ ಆಚರಿಸ್ಬೇಕು. ಅಯ್ಯೋ, ಅವಾಗ ಒಂದು ಕಾಲದಲ್ಲಿತ್ತು ಬರ್ತಡೇ ಗುರು ಸೂಪರ್, ಬರ್ತಡೇ ಹೊಸ ಡ್ರೆಸ್ ಹಾಕ್ಬೋದು ಅದು ಇದು ಅಂತ. ಇವಾಗ ತರ್ಟಿ ಕ್ರಾಸ್ ಆಯಿತು, ವಯಸ್ಸಾಗೋದನ್ನ ಏನು ಆಚರಣೆ ಮಾಡೋದು ಹೊಸ ಬಟ್ಟೆ ಹಾಕೊಂಡು?
ಮೂವತ್ತಾದ್ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡುತ್ತಲ್ಲ.
ಅದು ದುಃಖ ಪಡುವಂಥ ವಿಷಯ.
ಅಯ್ಯೋ ದೇವ್ರೆ, ನೋಡಿ ಸ್ನೇಹಿತರೆ, ದುಃಖ ಪಡುವಂಥ ವಿಷಯ ಅಂತೆ. ಈಗ ನನ್ನ ಕೆಲಸ ಏನಾಗ್ಬಿಟ್ಟೈತೆ ಅಂತ, ನಾಳೆ ರೈಡ್ ಇದ್ದಂಗೆ ಗಾಡಿ ಸ್ವಲ್ಪ ಅರ್ಜೆಂಟ್ ಕೆಲಸಗಳಾಗ್ತಾಯಿದೆ.
ಅದು ಪೆಟ್ರೋಲ್ ಹಾಕ್ಸೋಕೆ ಹೋಗದೆ ಇದ್ದಿದ್ದಿದ್ರೆ ಗೊತ್ತಾಗ್ತಿರ್ಲಿಲ್ವೇನೋ.
ಈಗ ಏನಾರು ಅಕಸ್ಮಾತು ಪೆಟ್ರೋಲ್ ಸೀನ್ ಆಗಿ ಆಗಿರಲಿಲ್ಲ ಅಂದಿದ್ರೆ ಇವತ್ತು ನೈಟು ಓಡಿಸ್ಕೊಂಡು ಹೋಗ್ತಿದ್ದೆ. ಸೊ ಇಲ್ಲಿ ನೋಡ್ತಿರ್ಬೋದು, ಇನ್ನೊಂದು ಫೋಟೋ ಹಾಕ್ತೀನಿ ಗಾಡಿ ಅಲ್ಲಿ ಏನಿದೆ ಅಂತ.
ಒಂದು ಬಟ್ಟೆ ತಗೋ, ಒಂದು ಬಟ್ಟೆ ಕೊಡು, ಒಂದು ಬಟ್ಟೆ ಕೊಡು.
ಬಟ್ಟೆನಾ?
ಇದು ಬಟ್ಟೆ ತಾನೇ ಇದು?
ಹ್ಞೂ, ಅದು ಅದು ಬಟ್ಟೆ ಸಾಕಾ?
ಸಾಕು.
ಫೋನ್ ಕೊಡು, ಟಾರ್ಚ್ ಆನ್ ಮಾಡ್ತೀನಿ. ನೋಡಿದ್ರಾ? ಹಾಂ ಸ್ನೇಹಿತರೆ, ಆಯಿಲ್ ತೋರಿಸ್ಬಿಡ್ತೀನಿ ಇರಪ್ಪ ನಮ್ಮ ವ್ಯೂವರ್ಸ್ಗೆ. ನೋಡಿ ಸ್ನೇಹಿತರೆ, ಕಾಣಿಸ್ತಿದೆಯಾ ನಿಮಗೆ? ನೋಡಿ, ಅಷ್ಟೆಷ್ಟಿದೆ ಆಯಿಲು, ತುಂಬ ಮೀಡಿಯಮ್ ಇದೆ. ಅದೇನೋ ಇಲ್ಲಿ ಎರಡನೇ ಗೀಟ್ ಬರುತ್ತಲ್ಲ ಗುರು, ಅಲ್ಲಿ ಹಾಕ್ಬೇಕಂತೆ ಗುರು ಆಯಿಲ್, ಅಲ್ಲಿಗೆ ಹಾಕ್ಬೇಕಂತೆ.
ಇಲ್ಲಿ ಇದೆಯಲ್ಲ ಅದು, ಇದು ಅದೆಲ್ಲ
ಹ್ಞೂ yes, our Santosh Maharaj is pouring the oil ನಾವು. ತೆಗೆದ್ರು ಸಾಹೇಬ್ರು.
ಅದು ಓವರ್ ಟೈಟು ಮಾಡಬಾರ್ದು.
ಓವರ್ ಟೈಟು ಮಾಡಬಾರ್ದು, ಓವರ್ ಲೂಸು ಮಾಡಬಾರ್ದು ಸ್ನೇಹಿತರೆ.
ಓವರ್ ಟೈಟ್ ಮಾಡಿದ್ರೆ ಇದು ಕೈ ಕೈ ಜೊತೆಲಿ ಕಿತ್ಕೊಂಡ್ಬರ್ತದೆ ಈ ಮೇಲ್ಗಡೆ ಇರೋದು.
ಹೌದು ಸ್ನೇಹಿತರೆ,
ಅದು ಅಷ್ಟೊಂದು ಏನು ಗಟ್ಟಿಯಾಗಿರಲ್ಲ.
ಅಕಸ್ಮಾತ್ ಈಗ ಪೆಟ್ರೋಲ್ ಹಾಕ್ಸೋಕೆ ಹೋಗಿರಲಿಲ್ಲ ಅಂದರೆ ಏನು ಗತಿ ನಮ್ಮದು?
ಎಲ್ಲ ಉಂದ್ಕೊಂಡು ಹೋಗಿರೋದು ಅಷ್ಟೆ.
ಪೆಟ್ರೋಲ್ ಹಾಕ್ಸೋಕೆ ಹೋಗಿರಲಿಲ್ಲ ಅಂದರೆ ಸ್ನೇಹಿತರೆ, ಓಡಿಸ್ಕೊಂಡು ಹೋಗ್ಬಿಡೋದು ನನ್ನ ಗಾಡಿ.
ಅದೇ ಕಾಯಿಲ್ ಗೀಲೆಲ್ಲ ಉಂದ್ಕೊಂಡು ಹೋಗಿರೋದು.
ಏನ್ ಗುರು, ಫನಲೆಲ್ಲ ಇಟ್ಕೊಂಡಿದ್ಯಾ?
ಏನಪ್ಪ.
ನನ್ನ ಗಾಡಿ ಸರ್ವಿಸ್ ನಾನೇ ಮಾಡ್ಕೊಳ್ಳೋದು.
ಮಜಾ ಹೆಂಗೆ ಗೊತ್ತಾ, ನೀನು ಟೈಮಿಂಗ್ ಚೈನ್ ಹೋಗಿರುತ್ತೆ ಬಿಡು, ಏನೂ ಆಗಿರಲ್ಲ ಅಂದ್ರಲ್ಲ. ಉಗೇಂದ್ರ ಬೈ ಒಂದು ಆವಾಜ್ ಹಾಕಿದ್ರು, ಮುಚ್ಕೊಂಡು ಚೇಂಜ್ ಮಾಡಿಸು, ಇದೆಲ್ಲ ಬೇಡ ನಿಂದು ಕತೆಗಳು, ಆಯಿಲ್ ತರಿಸು ಮಾಡು, ಇಲ್ಲ ನಿಧಾನಕ್ಕೆ ಹೋಗೋಣ ಅಂದರು.
ಹ್ಞೂ ಹ್ಞೂ
ಇಲ್ಲಿ ಸುಮ್ಮನೆ ನನ್ನ ಗಾಡಿಯಿಂದ ಎಲ್ರಿಗೂ ಪ್ರಾಬ್ಲಮ್ ಆಗಬಾರ್ದಲ್ಲ.
ಹ್ಞೂ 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 ಈ ಆಯಿಲ್ ಕಡಿಮೆ ಇರೋದ್ರಲ್ಲಿ ಒಂದು ದೊಡ್ಡದು ದೊಡ್ಡದಿದೆ.
ಇಲ್ಲ ಗುರು, ಉಗೇಂದ್ರ ಬೈ ಬುದ್ಧಿ ಹೇಳ್ತಾರೆ, ನಾವು ಕೇಳಲ್ಲ, ಅದೇ ನಮ್ಮ ತಪ್ಪು.
ಹ್ಞೂ
ಅವ್ರು ಹೇಳ್ದಾಗ ನಾವು ಕೇಳ್ಬಿಡ್ಬೇಕು.
ಹ್ಞೂ
ನೀನು ಅಷ್ಟೇ, ನೀನು ಒಂದೊಂದು ಟೈಮ್ ಹೇಳ್ತಿ. ಬಟ್ ಸ್ನೇಹಿತರೆ, ಉಗೇಂದ್ರ ಬೈ ಅವ್ರು ಕರೆಕ್ಟಾಗಿ ಹೇಳ್ತಾರೆ ಸ್ನೇಹಿತರೆ. ಅವ್ರು ಅದಕ್ಕೆ ಅವರು ಪಕ್ಕಾ ರೇಮಂಡ್ ಥರ ಅವರು, the complete man ಇವರು. ನೀನು ಯಾವ ಥರ ಬಟ್ಟೆ ಗುರು, ನೈಕಿನಾ?
ನೈಕಿ ಯಾವುದೋ ಒಂದು ನಮ್ಮದು ನೈಕಿಲೇ ಸ್ಪೆಲ್ಲಿಂಗ್ ರಾಂಗ್ ಬರುತ್ತೆ ಗೊತ್ತಾ, ಮೈಕಿ ಅಂತ ಹೇಳ್ಬಿಟ್ಟು ಅಂತ ಬ್ರ್ಯಾಂಡ್ಗಳು.
ಓ ಅಕ್ಕ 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 ಬೀಳ್ತಾಯ್ತಾ? ಹಾಕು ಹಾಕು.
ಅದ್ರಲ್ಲಿ ನಿಧಾನಕ್ಕೆ ಬರುತ್ತೆ ಅದು.
ಹ್ಞೂ
ಓ ಇದ್ದಿದ ತಕ್ಷಣ ಡೈರೆಕ್ಟಾಗಿ ಏನು ಬಿಂದಿಗೆ ತುಂಬಿಸ್ತಾ ಇದ್ದೀನಿ ಇಲ್ಲಿ ನೀನು.
ಬಿಡ, ಆಯಿತು, ಬಂತು ಎರಡು.
ಬಂತು ನೋಡು ಮೇಲೆ.
ಅದು ಸಾಕಾ ಅಷ್ಟು? ಎರಡು ಫ ಎರಡು ಕಡ್ಡಿ ಬರೋವರೆಗೂ ಸಾಕು ಅಂತ ಅವನು
ಇನ್ನೊಂದು ಚೂರು ಹಾಕ್ಬಿಡೋಣ ಇರು.
ಒಂಚೂರು. And main thanks to Arvind. Arvind ನಿನ್ನಂತೂ ನಾವು ಮರೆಯಲ್ಲ, ಯಾಕಂದರೆ ಇದು ಒಂದು ಸತಿ ಎರಡು ಸತಿ ಅಲ್ಲ, ಮೂರ್ನಾಲ್ಕು ಸತಿ ಇದೇ ಥರ ನಾವು ಆಯಿಲ್ ಈ ಥರ ತುಂಬ ಸರ್ಕಸ್ ಹೊಡಿತಾ ಇರೋದು.
ಆಯಿಲ್ ಜಾಸ್ತಿ ಇದ್ದರೆ ಏನಾಗಲ್ಲ, ಕಡಿಮೆ ಇರಬಾರ್ದು.
ಅವನು ಆಯಿಲ್ ಕಿತ್ತೋಗುತ್ತೆ ಅಂತಂದ.
ಅಲ್ಲಿ ಹೋಗ್ಬೇಕಾ ರೈಡು?
ಅಂಕಲ್ ಅದು ಆಯಿಲ್ ನೋಡಿಕೊಂಡೇ ಇಲ್ಲ.
ಹೌದಾ?
ಹಾಂ, ಗರ್ರ ಅಂತ ಸೌಂಡ್ ಬರ್ತಿದೆ ಗಾಡಿ, ಅವಾಗ ನೋಡ್ಕೊತಾ ಇದ್ದೀನಿ ಆಯಿಲ್ ಇಲ್ಲ. ನೈಟು ನೈಟಿಗೆ ಆಯಿಲ್ ತರಿಸಿ ನಮ್ಮ ಹುಡುಗನ ಹತ್ರ ಹಾಕಿಸ್ಕೊಂಡು ಬೆಳಗ್ಗೆ ಓಡ್ತಿರೋದು.
ಸರ್ವಿಸ್ ಮಾಡಿಸಿಲ್ಲ?
ಮಾಡಿಸಿದ ತುಂಬ ದಿವಸ ಆಯಿತು, ಎರಡು ತಿಂಗಳಾಯಿತು. ನಾನು ಒಂದು ಸ್ವಲ್ಪ ಇಂಜಿನ್ದು ಏನೋ ವರ್ಕಿತ್ತು, ಒಂದೇ ಸತಿ ಮಾಡ್ಸೋಣ ಬಿಡು ಅಂತ ಅಂದ್ಕೊಂಡೆ.
ಹಾಂ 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 ನೋಡಿ
ನೋಡಿದ್ರೆ ಸರ್ರಿ ಕೈ ಕೊಟ್ಟೈತೆ. ಅದಕ್ಕೇನೆ
ಡ್ರೈವರ್ ಸೀಜೇ ಆಗಿರೋದು.
ಇಲ್ಲ, ಗ್ಯಾರಂಟಿ ಸೀಸ್ ಆಗಿರೋದು ನಾಳೆ, ಯಾಕಂದರೆ ಫುಲ್
ಅದೇ ಹೆಂಗೆ
ಅಲ್ಲ, ಅಷ್ಟಕ್ಕೆಲ್ಲ ಏನಾಗಲ್ಲ, ಬಟ್ ಬಟ್ ಏನಂದರೆ
ಸಿಸ್ಟಮ್ ಅಲ್ವಾ.
ಲೋ ಇದ್ದರೆ ಏನಾಗಲ್ಲ, ಬಟ್ ಆಯಿಲ್ ಫುಲ್ಲು.
ಕೆಲವೊಂದು ಕೆಲವೊಂದು ಪಾರ್ಟ್ಸು ಕೆಲವೊಂದು ಪಾರ್ಟ್ಸು ವೇರ್ ಆ್ಯಂಡ್ ಟೇರ್ ಆಗೋಗಿರೋದು.
ಹೌದು,
ಹೌದು
ಬೇಗ
ಟೈಮಿಂಗ್ ಚೈನು ಅವು ಇವು ಮೊದಲೇ ಫುಲ್ ಸಿಸ್ಟಮ್ಮು.
ಹೌದು.
ಇನ್ನು ಘಾಟ್ ಸಿಕ್ಕಿದ್ರೆ ಬರ್ರ ಅನ್ಸ್ಕೊಂಡು ಹೋಗ್ತೀವಿ, ಯಾಕೆ ಸುಮ್ಮನೆ ರಿಸ್ಕೇ ಬೇಡ ಅಂದ್ಬಿಟ್ಟು ಚೇಂಜ್ ಮಾಡಿಸ್ಬಿಟ್ವಿ. ನೀವು ಡ್ಯೂಟಿನಾ?
ಹಾಂ ಡ್ಯೂಟಿ.
ಓಕೆ. ಇನ್ನೇನಪ್ಪ, ಆಪತ್ ಬಾಂಧವ.
ಆಯ್ತಪ್ಪ, ಬಂತಲ್ಲ ಮೇಲಕ್ಕೆ.
ಆಯಿಲು.
ಇನ್ನು ಮನೆ ಹತ್ರ ಇರೋ ಆಪತ್ ಬಂದವ. ಇನ್ನೊಬ್ಬರು ಮಾಚೋಳ್ಳಿಲಿದೆ ಹುಲಿ, ಅದು ಮಾಚೋಳ್ಳಿ ಹುಲಿ ಅದು. ಪಾಪ ಅವ್ರು ಇಲ್ಲೇ ಇದ್ದಿದ್ರೆ ಮಸ್ತಿರೋದಲ್ಲ. ಸೆಟ್ಲು ಮೂರು ಜನ ಯಾರು ಮೂರು ಮನೇಲೂ ಫುಲ್ಲು ಟಿಕಾಣಿ. ಸೊ ಸ್ನೇಹಿತರೆ, ಆಯಿಲೆಲ್ಲ ಹಾಕಿದ್ದಾಯಿತು. ಲೂಪ್ ತಂದ ತರಬೇಕು.
ಹ್ಞೂ
ನಮ್ಮಂಥ ಶ್ರೀಮಂತರು ನಿಮ್ಮ ಮೇಲೆ ಬಡವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಇರ್ತೀವಿ.
ಮಾಡ್ರಪ್ಪ ಆಯಿತು.
ಹ್ಞೂ
ಏನು ಏನು ಮೊದಲನೇ ಸತಿ ಮಾಡ್ತಾಯಿದ್ದೀರಾ?
ಹೌದು.
ಹ್ಞೂ
ಸೊ ಸ್ನೇಹಿತರೆ, ಆಯಿಲ್ ಹಾಕಿದ್ದಾರೆ ಸಂತೋಷ್ ಅವರು. ನೋಡಿ ಇಲ್ಲಿವರೆಗೂ ಬಂದಿದೆ, ಜಾಸ್ತಿನೇ ಆಗಲಿಲ್ಲ ಮಾಮ.
ಪರವಾಗಿಲ್ಲ, ಯಾಕಂದರೆ ಗಾಡಿ ಮೇಲೆ ನಿಂತಿದೆ ಹಿಂಗೆ, ಫ್ಲಾಟ್ ಆಗಿಲ್ಲ.
ಓ ಸರಿ ಸರಿ, Okay okay. So oil ಹಾಕಿದ್ದಾರೆ ನೋಡಿ ಸ್ನೇಹಿತರೆ, ಹಿಂಗಿದೆ ಆಯಿಲು. ಹಿಂಗೆ ತೋರ್ಸೋದೆ ಸೀನು ನೋಡಿ, ಇಷ್ಟಿದೆ ಆಯಿಲು, ಸಾಕು. ಆ್ಯಕ್ಚುಲಿ ಹೋಗೋ ಸ್ಪೀಡ್ಗೆ ಆಗುತ್ತೆ. ಊಟಿಗೆ ಹೋಗಿ ಬಂದಿದ ತಕ್ಷಣ ಒಂದು ಸ್ವಲ್ಪ ಇಂಜಿನ್ದೆಲ್ಲ ಕೆಲಸ ಇದೆ, ಈಗ ಅದ್ರದ್ದು ಸ್ಟೋರಿ ಎಲ್ಲ ಬರುತ್ತೆ. ಅದು ತುಂಬ ಸರ್ಪ್ರೈಸಿಂಗಾಗಿ ಇಟ್ಟಿದ್ದೀವಿ, ನೆಕ್ಸ್ಟ್ ಲೆವೆಲ್ ಮಾಡು. ಅದು ನಮ್ಮ ಸಂತೋಷ್ ಅವ್ರಿಗೂ ಗೊತ್ತು, ಡಿಸ್ಕ್ಲೋಸ್ ಮಾಡಲ್ಲ ಮ್ಯಾಮ್ ನೀನು?
ನಾನು ಯಾರೂ ಮಾಡಲ್ಲ, ನಮ್ಮದೇ ನಾನು ಡಿಸ್ಕ್ಲೋಸ್ ಮಾಡೋದು.
ಬಂದಮೇಲೆ ಡಿಸ್ಕ್ಲೋಸ್ ಮಾಡ್ತೀಯಾ? ಆ್ಯಂಡ್ ಇವಾಗಿನ ಸಮಯ ಬಂದು ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ.
ನೋಡಪ್ಪ ಟೈಟ್ ಆಗಿದೆಯಾ? ಹನ್ನೆರಡು ಗಂಟೆ ದೆವ್ವ ಓಡಾಡೋ ಟೈಮಲ್ಲಿ
ದೆವ್ವ ಓಡಾಡೋ ಟೈಮಲ್ಲಿ ಕೆಲಸ ಮಾಡ್ತಿದ್ದೀವಿ.
ನಮ್ಮ ಹತ್ರ ಬೇರೆ ಯಾರೋ ಏನೋ ಮಾಡ್ಬಿಟ್ಟವ್ರೆ, ಅದು ಬೇರೆ ಭಯ.
ಹಾಂ, ಕೋಳಿ ಕೋಳಿ ಕತ್ತಾಕ್ಬಿಟ್ಟವ್ರೆ.
ಕೋಳಿ ಕತ್ತಲ ತಲೆ ಫುಲ್ ಐತೆ, ಅದು ಏನು ಎಲ್ಲ ಸ್ಕಿನ್ ಔಟ್ ಆಗೈತದು.
ಹಾಂ, ಕೋಳಿ ತ ಓ ಸರಿ.
ಇಲ್ಲ ನಾಯಿಗಳು ಯಾವ್ದಾದ್ರು ತಂದಾಕಿರ್ತವೆ ಗುರು ಕಚ್ಕೊಂಡು.
ಇಷ್ಟೊಂದು ಪಾಸಿಟಿವ ಮ್ಯಾಮ್ ನೀನು?
ಏನು ಮಾಡೋದು, ಹಂಗೆ ಆಗೋಗ್ಬಿಟ್ಟೈತೆ ನಮ್ಮ ಜೀವನದಲ್ಲಿ ಎಲ್ಲನೂ.
ಬಾ ಬಾ ಬಾ,
ಆಗೋದಂತೂ ಯಾವುದು ಪಾಸಿಟಿವ್ ಆಗ್ತಾ ಇಲ್ಲ, ಅನ್ಕೊಳ್ಳೋದು ಪಾಸಿಟಿವ್ ಆಗ್ತಾ ಇಲ್ಲ.
ಆಗುತ್ತೆ ಆಗುತ್ತೆ, ಸುಮ್ಮನಿರಯ್ಯ.
ಯಾವ್ದಾಗದು ಸುಮ್ಮನೆ
ಇಷ್ಟು ಬೇಜಾರಾದರೆ ಹೆಂಗಯ್ಯ ನೀನು?
ಏನೋ ಒಂದು ಮಾಡಬೇಕಲ್ಲ. ಸರಿ ವೀಲ್ ತಿರುಗಿಸು.
ಹಂಗೆ ಆಗ್ತೀಯಾ?
ಏನು ಸ್ಟಾರ್ಟ್ ಮಾಡ್ತೀಯಾ? ಡಬ್ಬ ಎಲ್ಲ ಎದ್ದು ಓಡ್ ಬಂದ್ಬಿಡ್ತಾರೆ ಕೆಳಗೆ.
ಹ್ಞೂ ಸರಿ, ಬೆಳಗ್ಗೆನೇ ಸ್ಟಾರ್ಟ್ ಮಾಡಲಿ. ಏನು ಸ್ಟಾರ್ಟ್ ಮಾಡೋದು ಬೇಡ ಅಲ್ಲ?
ಸ್ಟಾರ್ಟ್ ಪಾಯಿಂಟ್ ಮಾಡೋದು ಬೇಡ ಈಗ, ಹಂಗೆ ವೀಲ್ ತಿರುಗಿಸು.
ಹಾಂ, ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಲಿ? ಅಂದರೆ ಎಷ್ಟೊತ್ತು ಸ್ಟಾರ್ಟ್ ಮಾಡಿಬಿಡಲಿ ಗಾಡಿನ?
ಏನು ಒಂದು ಒಂದು ಎರಡು ನಿಮಿಷ ಆಚೆ ಬಿಟ್ಬಿಟ್ಟು ಒಂದು ಎರಡು ನಿಮಿಷ ಐಡ್ಲಿಂಗಲ್ಲಿ ಬಿಟ್ಬಿಡು.
ಹ್ಞೂ
ಆಯಿಲ್ ಕ್ಲೀನಾಗಿ ಹಳೆ ಆಯಿಲ್ ಜೊತೆ ಹೊಸ ಆಯಿಲ್ ಚೆನ್ನಾಗಿ ಮಿಕ್ಸಪ್ ಆಗಲಿ, ಆಗಿ ಲೂಬ್ ಆಗಲಿ ಎಲ್ಲ ಕಡೆ ಎಲ್ಲ ಪಾರ್ಟ್ಸ್ಗೂ.
ಸರಿ, okay
ಆದಮೇಲೆ ಸ್ಲೋವಾಗಿ ಡ್ರೈವ್ ಮಾಡು,
ಓಕೆ ಬಾಸ್, okay, done done,
ಓಕೆನಾ? ಎರಡು ಮೂರು ಒಂದು ಎರಡು ನಿಮಿಷ ಐಡ್ಲಿಂಗಲ್ಲಿ ಬಿಟ್ಬಿಡು. ಯಾಕಂದರೆ ಹಳೆ oil ಜೊತೆ ಹಳೆ ಆಯಿಲ್ ಹೊಸ ಆಯಿಲ್ ಮಿಕ್ಸ್ ಮಾಡಿರೋದು, ಟಾಪ್ Up ಮಾಡಿರೋದು.
okay.
ಸೊ ಹಳೆ ಆಯಿಲು ಅದಕ್ಕೂ ಹೊಂದಾಣಿಕೆ ಆಗಬೇಕು, ಹೊಂದಾಣಿಕೆ ಆಗಬೇಕು.
ಓ ಹೆಂಗಾಗಬೇಕು? ಇನ್ನೊಂದು ಸತಿ ತೋರಿಸು, ಇನ್ನೊಂದು ಸತಿ ಇನ್ನೊಂದು ಸತಿ. ಏನು ಸ್ನೇಹಿತರೆ, ಚಾರ್ಜ್ ಕಮ್ಮಿ ಆಗಿಬಿಟ್ಟೈತೆ ಫೋನಲ್ಲಿ, ಗೊತ್ತೇ ಆಯ್ತಾ ಇಲ್ಲ. ಇನ್ನೊಂದು ಸತಿ ತೋರಿಸು ರಾಜು, ಹೆಂಗಾಗಬೇಕು?
ಅದು ಹಳೆ ಆಯಿಲ್ ಜೊತೆ ಹೊಸ ಆಯಿಲ್ ಹಾಕಿರೋದು, ಅದು ಎರಡು ಆಯಿಲು ಹೊಂದಾಣಿಕೆ ಆಗಬೇಕು.
ಹಾಂ, ಓ ಹೊಂದಾಣಿಕೆ ಆಗಬೇಕು.
ಆವಾಗ ಅವರಿಬ್ಬರು ಸೇರಿ ಚೆನ್ನಾಗಿ ಕೆಲಸ ಮಾಡ್ತಾರೆ ಒಳಗೆ.
ಓ ಅಚ್ಚಾ, ಓಕೆ ಓಕೆ. ಇದು ಸಿಂಗಲ್ ಮೀನಿಂಗಾ ಡಬಲ್ ಮೀನಿಂಗ್ ಗೊತ್ತಾಯ್ತಾ ಇಲ್ಲ.
ನೀನು ಹೇಗಾದರೂ ಅಂದ್ಕೊಳ್ಳಪ್ಪ, ರಾತ್ರಿ ಹನ್ನೆರಡು ಗಂಟೆ ಕರೆಸ್ಕೊಂಡು ಸಿಂಗಲ್ ಮೀನಿಂಗ ಡಬಲ್ ಮೀನಿಂಗ ಅಂತ ಡಬಲ್ ಮೀನಿಂಗ್ ಅಂತ ಕೇಳ್ತಿದ್ದೀಯ ನೀನು.
ಓ ಇದೆಲ್ಲ ಇರಬೇಕು, ಇದೆಲ್ಲ ಮೆಮೊರೀಸು ಗುರು, ಇವೆಲ್ಲ ಮೆಮೊರೀಸ್ ಮೆಮೊರೀಸ್ ಇವೆಲ್ಲ.
ರಾತ್ರಿ ಏನಾದರೂ ಸಿಂಗಲ್ ಮೀನಿಂಗಲ್ಲಿ ಮಾತಾಡ್ತಾರಾ?
ಯಾ ಫ್ಯಾಮಿಲಿಗಳೆಲ್ಲ ನೋಡ್ತಾರೆ ಕಣಯ್ಯ.
ನೋಡಲಿ ಅವರೇನು, ಅವರೇ ಇದೆಲ್ಲ ಮಾತಾಡಿ ನೋಡಿ ಮಾಡಿದವ್ರೆ.
ಏನು ಹೇಳಿ ಸ್ನೇಹಿತರು ಇವರು ಜಾಲಿ.
ಹ್ಞೂ
ಇವತ್ತು ಆ್ಯಕ್ಚುಲಿ ಉಗೇಂದರ್ ಅವರು, ನೀನು, ಆಮೇಲೆ ಅರವಿಂದ್ ಅವರು ಆಪತ್ ಬಾಂಧವರು. ನೀನು ನೀಟಾಗಿ ಹೇಳಿರಲಿಲ್ಲ ಅಂದಿದ್ರೆ ಇದಾಗ್ತಿರ್ಲಿಲ್ಲ. ಉಗೇಂದರ್ ಅವರು ಮಕ್ಕುಗ್ದು ಹಾಕ್ಸು ಅಂದಿದ್ದಿದ್ರೆ ಆಗ್ತಿರ್ಲಿಲ್ಲ. ಅರವಿಂದ್ ಕಳಿಸಿರ್ಲಿಲ್ಲ ಅಂದಿದ್ದಿದ್ರೆ ನಾಳೆ ಊಟಿ ಡಮಾರ ಅಲ್ಲ.
ಹ್ಞೂ ತಿರ್ಗ್ಸು ತಿರ್ಗ್ಸು. ಹ್ಞೂ
ನೋಡಿ ಸ್ನೇಹಿತರೆ, ಬಡವ್ರನ್ನ ಬ್ಲಾಗ್ ನೋಡೋದೇ ಇಲ್ಲ, ಮಾತಾಡಲ್ಲ, ರಿಪ್ಲೈ ಮಾಡಲ್ಲ. ದೌಲತ್ಗಳು ಏನು ಮಾಡೋಕ್ಕಾಗಲ್ಲ, ನಡೆಯುತ್ತೆ ಜೀವನದಲ್ಲಿ ಇವೆಲ್ಲ.
ಹ್ಞೂ
ಯಾಕೆ ಮಾತಾಡ್ತಾನೆ ಇಲ್ಲ?
ಆಗು ನೈಟೆಲ್ಲ ಕ್ಲೀನಾಗಿ ಲೂಬ್ ಆಗಲಿ.
ಊಟ ಮಾಡಿಲ್ವಾ?
ಯಾರು ಅಲ್ಲ, ಕೆಲಸ ಮಾಡೋವಾಗ ಕೆಲಸದ ಮೇಲೆ ಗಮನ ಇರಬೇಕು.
ಒಟ್ಟಿಗೆ ತಾನೇ ಊಟ ಮಾಡಿದ್ದು. ಇಷ್ಟೊಂದು ನನ್ನ ದೇವ್ರು ಎಷ್ಟು ಗಂಟೆಗೆ ಎದ್ದೇಳೋದು ಬೆಳಗ್ಗೆ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು.
ಹೌದು, ಈಗ ಹೋಗಿ ಮಲಗಿದ್ರೆ ಅಲ್ವ ಎದ್ದೇಳಕ್ಕೆ. ಕೆಲಸ ಐತಿನ, ಅದು ಇನ್ನೂ ಕೆಲಸ ಮುಗಿಸಿಲ್ಲ ನಾನು ಆಫೀಸ್ದು.
ಥೂ, ಹೌದಾ?
ನಾನು ಅದು ಡ್ಯೂಟಿ ಇನ್ನೂ ಅದು ಇನ್ನೂ ಇದೆ ಕೆಲಸ. ಅದು ಈಗ ಧನುಷ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ ಇಷ್ಟೊತ್ತು.
ಹ್ಞೂ,
ಇವಾಗ ಅದನ್ನು ಮಾಡ್ಕೊಂಡು ಕೂತ್ಕೋಬೇಕು ಈಗ ನಾನು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ.
ಹೌದೇನು? ಹಂಗಿದ್ರೆ ಇನ್ನೇನಿಲ್ಲ ಕೆಲಸ ಟೈಟಾ?
ಸರಿ, ಅಷ್ಟೇ. ಹೋಗಿ ಟೈಟ್ ಆಗಿದೆ ಅಲ್ಲ ಫುಲ್ಲು.
ಓಕೆ, ಟೈಟ್ ಆಗಿದೆ.
ಓಕೆ,
ಸೊ ಸ್ನೇಹಿತರೆ,
ಒಂದು ಚಿಕ್ಕ ಡಬ್ಬಿ ಇದೆ, ಅದ್ರಲ್ಲಿ ಅಲ್ಲಿ ಹಾಕೊಂಡಿರು.
ಇಲ್ಲ ತೊಗೊಂಡಿರಲ್ಲ, ಸಾಕು ಊರು, ಆಗುತ್ತೆ
ಹ್ಞೂ, ಇಲ್ಲ ಬೇಡ ಬಿಡು, ಇದೆ ಅದು, ಹೋಗಿ ಬಂದ್ಬಿಡು. ಏನಾಗಲ್ಲ, ಆಯಿಲ್ ಅಷ್ಟು ಒಂದು ಒಂದು ರೈಡಿಗೆಲ್ಲ ಏನು.
ಆಗುತ್ತೆ. ಬಂದಿದ ತಕ್ಷಣ ಅದೆಲ್ಲ ಕೆಲಸ ಇದೆಯಲ್ಲ, ಅವಾಗ ಚೇಂಜ್ ಮಾಡಿಸ್ತೀನಿ.
ಹ್ಞೂ, ಬೇಡ, ಆಯ್ತು, ಹೋಗಿ ಮಲ್ಕೋ.
So ma'am, once again happy birthday.
Thank you.
ಹಿಂಗೆ ಇರೋಣ ಕೊನೆವರೆಗೂ.
ಫೋನ್ ಕೊಡಪ್ಪ, ಆಮೇಲೆ ತಿರ್ಗಿ ಅದಕ್ಕೆ ಕೊಡಬೇಕು.
ಓ ಹಂಗ ಏನೋ ಸುಮ್ಮನೆ ಸಿಂಕ್ ಮಾಡ್ಕೊಳ್ಳೋಣ ನಾಳೆ ಬರ್ಡೇಗೆ ತೀರ್ಥಕ್ಕೆ ಅಂದ್ಕೊಂಡೆ.
ನಾವು ಬಡವರಪ್ಪ, ಬಡವರು.
ಬಡೂರು ಕೊಡ್ತು ಫೋನ್ ತೋರಿಸು. ಸ್ನೇಹಿತರೆ, ಒಂದು ಲಕ್ಷ ರೂಪಾಯಿ phone, S twenty three ultra, ಅದು ಟೂ ಫಿಫ್ಟಿ ಸಿಕ್ಸ್ ಅಲ್ಲ, ಫೈವ್ ಟ್ವೆಲ್ ಜಿ ಬಿ. ಹಾಂ, ಬಡವರು ನೋಡಿ, ಬಡವ್ರ ಮುಖ ನೋಡಿ ಒಂಚೂರು, ಬಡವ್ರ ಮುಖ.
ಇ ಎಮ್ I ಕಟ್ಟುವಾಗ ದುಡ್ಡು ಹೋಗ್ತಾ ಇಲ್ಲ, ರಕ್ತ ರಕ್ತ ಹೋಗ್ತಾ ಇದೆ ಅಕೌಂಟಿಂದ.
ಅದು ಹಂಗೇನೆ, ಅದೆಲ್ಲ ಸೆಟ್ಲ್ ಆದಮೇಲೆ ಸರಿ ಆಗುತ್ತೆ.
ಏನು ಮಾಡೋಣ ಹೇಳಿ, ಏನು ಹೇಳಿ ಸ್ನೇಹಿತರೆ?
ಏನು ಹೇಳಿ ಏನು ಹೇಳಿ ಸ್ನೇಹಿತರು ಇವರು.
ಕ್ರೇಜಿ ಅಲ್ಲ?
ಹಾಂ, ಅಲ್ಟಿ ನೀವು. ಓಕೆ ಮಾಮ, ಹುಷಾರು,
ಓಕೆ ಓಕೆ ಗುರು,
ಜೋಪಾನಪ್ಪ.
ಹ್ಞೂ ಸರಿ ಆಯ್ತು, ಹುಷಾರು. ಹ್ಞೂ.
ರೋಡಲ್ಲಿ ಅವಳಿ ಗುರು. Bye ma'am, bye bye bye. So ಸ್ನೇಹಿತರೆ, ಇಲ್ಲಿಗೆ ಸಡನ್ ಆಯಿಲ್ ಚೇಂಜ್ ಕೆಲಸ ಮುಗೀತು. ಇವಾಗ ಹೋಗ್ಬಿಟ್ಟು ಗೇಟ್ ಲಾಕ್ ಹಾಕ್ಕೊಂಡು ಬೆಳಗ್ಗೆ ಮಲ್ಕೊಳ್ಳೋದಷ್ಟೇ ಕೆಲಸ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಸ್ನೇಹಿತರೆ. ಏನಿಲ್ಲ, ನೆಕ್ಸ್ಟ್ ವ್ಲಾಗು ಬೆಳಗ್ಗೆದ್ದು ಹೋಗಿ ಫಸ್ಟು ಒಂದು ಪ್ರೈವೇಟ್ ಪ್ಲೇಸ್ ಇದೆ ಬೆಟ್ಟ, ಅದು ನೋಡೋಕೆ ಹೋಗಬೇಕು. ಅದನ್ನು ನೋಡಿಕೊಂಡು ಸಂತೋಷ್ ಅವರ ಚಿಕ್ಕಪ್ಪನ ಜಾಗಕ್ಕೆ ಹೋಗಬೇಕು, ವೆಲ್ಲಿಂಗ್ಟನ್ ಕ್ಲಬ್ ಅಂತ. ಅದು ಎಲ್ರಿಗೂ ಅಷ್ಟು ಈಸಿಯಾಗಿ ಬಿಡೋದಿಲ್ಲ, ನಮಗೆ ಮಾತ್ರ ಒಂಥರ ಪ್ರೈವೇಟ್ ಸ್ಪಾಟು. ಸೊ ಅಲ್ಲಿ ಸಿಗೋಣ ನಾಳೆ. ಈಗ ನಾಳೆ ಬರ್ತಾ ಇರೋದು ನಮ್ಮ ಉಗೇಂದ್ರಣ್ಣ, ಹಾಗೇ ನಮ್ಮ ಸಂತೋಷ್ ಅವರು, ಮತ್ತು ಮತ್ತೊಬ್ಬ ಹೊಸ ರೈಡರು ಪುನೀತ್ ತಲಮಜಿ ಅಂತ ಅವರು ಬರ್ತಾ ಇದ್ದಾರೆ. ಸೊ ಬನ್ನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.